Sudeep ಸರ್ ಅವರು ಡ್ರೋನ್ ಪ್ರತಾಪ್ ಅವರಿಗೆ ತುಂಬಾ ಅಂದ್ರೆ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುವಂತಹ ವಿಚಾರ. ಅದೇ ರೀತಿ ಆ ಡ್ರೋನ್ ಪ್ರತಾಪ್ ಅವರ ಒಂದು ಮದುವೆ ವಿಚಾರದಲ್ಲಿಯೂ ಕೂಡ ಅಷ್ಟೇನೆ, ಎಲ್ಲರೂ ಕೂಡ ಸಪೋರ್ಟ್ ಅನ್ನ ಮಾಡ್ತಾರೆ. ಪ್ರತಾಪ್ ಅವರ ಒಂದು ಮದುವೆ ಆದಷ್ಟು ಬೇಗ ಕೂಡ ನಡೆಯುತ್ತೆ. ಮೊದಲು ತಂಗಿ ಮದುವೆ ಆಗ್ಬೇಕು, ಆಮೇಲೆ ಪ್ರತಾಪ್ ಮದುವೆ ಆಗೋದು. ಅದಕ್ಕೆ ಆ Sudeep ಸರ್ ಅವರು ಕೂಡ ಸಪೋರ್ಟ್ ಮಾಡುವುದಾಗಿ ತಿಳಿಸಿದ್ದಾರೆ. ಡ್ರೋನ್ ಪ್ರತಾಪ್ ನಮ್ಮ ಒಂದು ಮನೆ ಹುಡುಗ ಇದ್ದಂತೆ, ಯಾಕೆಂದ್ರೆ ಆತ ನಮ್ಮ ಒಂದು ಬಿಗ್ ಬಾಸ್ ಟೀಮ್ ನಲ್ಲಿ ಇದ್ದ. ಸೊ ಮುಂದೆನೂ ಕೂಡ ಆತ ಒಂದು ನಂಟನ ಇಟ್ಕೊಂಡಿರ್ತಾನೆ. ಒಂದು ಫ್ಯಾಮಿಲಿ ಇಂದ ಬಿಗ್ ಬಾಸ್ ಮುಗ್ದಿದ್ರು ಕೂಡ ಒಂದು ಫ್ಯಾಮಿಲಿಯಿಂದ ದೂರ ಆಗೋಕ್ ಚಾನ್ಸ್ ಇಲ್ಲ. ಯಾವತ್ತಿದ್ರು ಕೂಡ ಅವನಿಗೆ ಏನೇ ಕಷ್ಟ ಇದ್ರು ಕೂಡ ನಮ್ಮನ್ನ ಬಂದು ಕೇಳ್ಬೋದು, ನಮ್ಮನ್ನ ಕಾಣಬಹುದು. ಸೊ ಈ ರೀತಿಯ ಒಂದು ಮಾತನ್ನು ಕೂಡ Sudeep ಸರ್ ತಿಳಿಸ್ತಾರೆ. ಜೊತೆಗೆ ಫೋಟೋವನ್ನು ಕೂಡ ತೆಗೆಸ್ಕೊಂಡಿದ್ದಾರೆ, ಆಟೋಗ್ರಾಫ್ ಆಗಿರ್ಬೋದು. ಸೊ ಟಚ್ ನಲ್ಲೂ ಸಹ ಇರ್ತಾರೆ, ಕಾಂಟ್ಯಾಕ್ಟ್ ಅಲ್ಲೂ ಕೂಡ ಇರ್ತಾರೆ. ಬಹಳಷ್ಟು ರೀತಿಯಲ್ಲಿ Sudeep ಸರ್ ಅವರು ಪ್ರತಾಪ್ ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ. ಜೊತೆಗೆ ಒಂದು ಮದುವೆಯ ಟೈಮ್ ನಲ್ಲೂ ಕೂಡ ಅಷ್ಟೇ Sudeep ಸರ್ ಬರುವಂತ ಸಾಧ್ಯತೆಯೂ ಕೂಡ ಇದೆ. ಪ್ರತಾಪನ ಕಂಡ್ರೆ ಪ್ರತಿಯೊಬ್ರು ಕೂಡ ಇಷ್ಟಪಡ್ತಾರೆ. ಸೆಲೆಬ್ರಿಟೀಸ್ಗಳು ಕೂಡ ಪ್ರತಾಪ್ ಅವರ ಒಂದು ಆಟನು ಕೂಡ ಮೆಚ್ಕೊಂಡಿದ್ರು. ಹೀಗಾಗಿ ತುಂಬಾನೇ ಸಪೋರ್ಟ್ ಅನ್ನು ಸಹ ಮಾಡಿದ್ರು. ತುಂಬಾ ಜನರಿಗೂ ಕೂಡ ಇಷ್ಟವಾಗಿತ್ತು ಪ್ರತಾಪ್ ಅವರು. ಪ್ರತಾಪ್ ಯಾರು ಅಂತ ತುಂಬಾ ಜನರಿಗೆ ಗೊತ್ತಿದೆ. ಸೊ ಬಿಗ್ ಬಾಸ್ ಬಂದ್ಮೇಲಂತೂ ಇನ್ನಷ್ಟು ಫೇಮಸ್ ಆದ್ರು, ಇನ್ನಷ್ಟು ಒಳ್ಳೆ ಹೆಸರು ಕೂಡ ಬಂತು ಪ್ರತಾಪ್ ಅವ್ರಿಗೆ. ನಿಮ್ಗೂ ಕೂಡ ಪ್ರತಾಪ್ ಇಷ್ಟನ? ನೀವು ಕೂಡ ಪ್ರತಾಪ್ ಸಪೋರ್ಟ್ ಮಾಡ್ತೀರಾ? ನೀವು ಕೂಡ ಪ್ರತಾಪ್ಗೆ ಸಪೋರ್ಟ್.